ಸೊ ಇವತ್ತು ಒಂದು ಒಳ್ಳೆಯ ಓಮ್ ರೆಮಿಡಿಯನ್ನು ಅದು ಅದೊಂದು ಟೀ ಥರನೂ ಕುಡಿಬೋದು ಅಥವಾ ಒಂದು ಹೆಲ್ದಿ ಡ್ರಿಂಕ್ ಅಂತ ಕೂಡ ಹೇಳ್ಬೋದು ಸೊ ಇದನ್ನು ನೀವು ಪ್ರತಿನಿತ್ಯ ನೀವು ಕುಡಿತಾ ಬಂದರೆ ಆರೋಗ್ಯನೂ ಚೆನ್ನಾಗಿರುತ್ತೆ ನಿಮ್ಮ ಕೂದಲು ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ನಿಮ್ಮ ಸ್ಕಿನ್ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಹೆಲ್ದಿ ಡ್ರಿಂಕ್ ಮಾಡೋದಕ್ಕೆ ನಮಗೆ ಬೇಕಾಗಿರೋ ಸಾಮಗ್ರಿಗಳಲ್ಲಿ ನಾನು ಫಸ್ಟ್ ಬಳಸ್ತಾ ಇರೋದು ಪುದೀನ ಅಂದರೆ ಮಿಂಟ್ ಲೀವ್ಸ್ ಪುದೀನ ಅನ್ನೋದು ಸರ್ವೇ ಸಾಮಾನ್ಯವಾಗಿ ನಮ್ಮ ಫ್ರಿಜ್ಗಳಲ್ಲಿ ಇದ್ದೇ ಇರುತ್ತೆ ಯಾವಾಗಲೂ ಸೊ ಪುದೀನಾದಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಾ ಪ್ರಾಪರ್ಟೀಸ್ ಹೆಚ್ಚಾಗಿ ಇರೋದ್ರಿಂದ ಆ್ಯಂಡ್ ವಿಟಮಿನ್ ಎ ಇರೋದರಿಂದ ಯಾವುದೇ ರೀತಿಯ ಸ್ಕಿನ್ ಪ್ರಾಬ್ಲಮ್ಸ್ಗೆ ರಾಮಬಾಣ ಬಾಣ ಅಂತಲೇ ಹೇಳ್ಬೋದು ಆ್ಯಂಡ್ ಇದು ಡೈಜೆಷನ್ಗೂ ಹೆಲ್ಪ್ ಆಗುತ್ತೆ ಆ್ಯಂಡ್ ಬ್ರೈನ್ ಫಂಕ್ಷನ್ ಮಾಡೋದಕ್ಕೆ ಕೂಡ ತುಂಬಾ ಎಲ್ಪ್ಫುಲ್ ಅಂತಲೇ ಹೇಳ್ಬೋದು ಆ್ಯಂಡ್ ಬ್ಯಾಡ್ ಬ್ರೀತ್ ಇದ್ದರೆ ಅಂದರೆ ಬಾಯಲ್ಲಿ ಕೆಟ್ಟ ವಾಸನೆ ಬರ್ತಿದ್ರು ಕೂಡ ನ್ಯಾಚುರಲ್ ಮೌತ್ ಫ್ರೆಷ್ನರ್ ಆಗೂ ಕೂಡ ಪುದೀನ ಕೆಲಸ ಮಾಡುತ್ತೆ ಇದು ಬರೀ ಅಡುಗೆಗೆ ಮಾತ್ರ ಅಲ್ಲ ಮೆಡಿಸನ್ ಆಗೂ ಕೂಡ ಕೆಲಸ ಮಾಡುತ್ತೆ ಇದರಲ್ಲಿ ಸಾಕಷ್ಟು ಮೆಡಿಸಿನಲ್ ಪ್ರಾಪರ್ಟೀಸ್ ತುಂಬಾ ಹೆಚ್ಚಾಗಿದೆ ಸೊ ಇದನ್ನು ನೀವು ಓಮ್ ರೆಮಿಡಿಯಲ್ಲಿ ಬಳಸೋದ್ರಿಂದ ನಾನಾ ರೀತಿಯ ಬರೀ ನಾ ಸ್ಕಿನ್ಗೆ ಕಾಂಪ್ಲೆಕ್ಷನ್ ಅಥವಾ ಬ್ರೈಟ್ನೆಸ್ ಅಂತಲೇ ಅಲ್ಲ ಬೇರೆ ಯಾವುದೇ ರೀತಿಯ ಆರೋಗ್ಯದ ಸಮಸ್ಯೆ ಇದ್ರೂ ಕೂಡ ನಿವಾರಿಸೋದ್ರಲ್ಲಿ ಪುದೀನ ತುಂಬಾನೇ ಒಳ್ಳೆ ಕೆಲಸ ಮಾಡುತ್ತೆ ನೆಕ್ಸ್ಟ್ ಬಳಸ್ತಾ ಇರೋದು ಲವಂಗ ಲವಂಗವನ್ನ ನಾವು ಅಲ್ಲಿ ನೋವಿದ್ರು ಇದ್ರೂ ಕೂಡ ಜಸ್ಟ್ ಒಂದ್ ಎರಡು ಇಲ್ಲಿ ನಾವು ಎಲ್ಲಿ ಅಲ್ಲಿ ಇಡೋದ್ರಿಂದ ತಕ್ಷಣ ಇನ್ಸ್ಟೆಂಟ್ ರಿಲೀಫ್ ಸಿಗುತ್ತೆ ಅಂತಾನೆ ಹೇಳ್ಬೋದು ಅಂಡ್ ಇದು ಕಾಫ್ ಕೋಲ್ಡ್ ಇದ್ರೂ ಕೂಡ ಲವಂಗ ತುಂಬಾನೇ ಯೂಸ್ಫುಲ್ ಅಂತ ಹೇಳ್ಬೋದು ಅಂಡ್ ಸ್ಟ್ರೆಸ್ ಅನ್ನ ತೆಗೆದು ಹಾಕೋದಕ್ಕೂ ಕೂಡ ಹೆಲ್ಪ್ಫುಲ್ ಆಗಿರುತ್ತೆ ಸೊ ಇದು ಕೂಡ ನಮ್ಮ ಸ್ಕಿನ್ ಮೇಲಿನ ರೆಡ್ನೆಸ್ ಅಥವಾ ಇಚ್ಚಿಂಗು ಮತ್ತೆ ಫೇಸ್ ಫುಲ್ ತುಂಬಾ ಊತ್ಕೊಂಡಿರುತ್ತೆ ಅಂದ್ರೆ ಪಫಿನೆಸ್ ಆಗಿರುತ್ತೆ ತುಂಬಾ ನಿದ್ದೆ ಮಾಡಿರೋದ್ರಿಂದ ಆಗಿರ್ಬೋದು ಅಥವಾ ನಿದ್ದೆ ಮಾಡದೇ ಇರೋದ್ರಿಂದ ಆಗಿರ್ಬೋದು ನಾನು ರೀತಿಯ ಕಾರಣಗಳಿಂದ ಮುಖ ಎಲ್ಲ ಊದಿರುತ್ತೆ ಸೊ ಸ್ಕಿನ್ ಎಲ್ಲ ಊದಿರಬೇಕಾದ್ರೆ ಕಣ್ಣೆಲ್ಲ ಊದ್ಕೊಂಡಿರ್ಬೇಕಾದ್ರೆ ಲವಂಗ ತುಂಬಾ ಹೆಲ್ಪ್ಫುಲ್ ಅಂತಾನೆ ಹೇಳ್ಬೋದು ಅದನ್ನ ಅದು ಹೋಗ್ಲಾಡ್ಸೋದಕ್ಕೆ ತುಂಬಾ ಯೂಸ್ ಆಗುತ್ತೆ ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಏಲಕ್ಕಿ ಏಲಕ್ಕಿ ಅನ್ನೋದು ತುಂಬಾ ಒಂದು ಮೆಡಿಸಿನಲ್ ಪ್ರಾಪರ್ಟೀಸ್ ಹೊಂದಿದೆ ಸೊ ಏಲಕ್ಕಿಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಮತ್ತೆ ನ್ಯೂಟ್ರಿಯೆಂಟ್ಸ್ ಹೆಚ್ಚಾಗಿ ಇರೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಆ್ಯಂಡ್ ಇದು ಕೂಡ ನಮ್ಮ ಸ್ಕಿನ್ ರಿಲೇಟೆಡ್ ಯಾವುದೇ ಪ್ರಾಬ್ಲಮ್ ಇದ್ರೂ ಕೂಡ ಹೋಗ್ಲಾಡಿಸೋದಕ್ಕೆ ತಕ್ಷಣ ಹೋಗ್ಲಾಡಿಸೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ ಆ್ಯಂಡ್ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗುತ್ತೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾದರೆ ನಿಮ್ಮ ಫೇಸಲ್ಲಿ ಗ್ಲೋ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಆ್ಯಂಡ್ ಕೂದಲು ಉದುರೋದು ಕೂಡ ಕಡಿಮೆ ಆಗುತ್ತೆ ಆ್ಯಂಡ್ ಎಲ್ಲ ರೀತಿಯಲ್ಲೂ ಏಲಕ್ಕಿ ಕೂಡ ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು ಆ್ಯಂಡ್ ನಿಮಗೆ ಡಿಪ್ರೆಷನನ್ನು ಕಡಿಮೆ ಮಾಡುತ್ತೆ ಆಗಿ ಸೊ ಡಿಪ್ರೆಷನಿಂದ ನಾವು ನಮ್ಮ ಆ್ಯಕ್ಟಿವ್ನೆಸ್ ಆಗಿರ್ಬೋದು ಅಥವಾ ನಮ್ಮ ಗ್ಲೋ ಆಗಿರ್ಬೋದು ಎಲ್ಲಾನು ಕಡಿಮೆ ಆಗಿರುತ್ತೆ ಸೊ ಆ ಡಿಪ್ರೆಷನನ್ನು ಹೋಗ್ಲಾಡ್ಸೋದಕ್ಕೆ ಕೂಡ ಏಲಕ್ಕಿ ತುಂಬಾ ಯೂಸ್ಫುಲ್ ಅಂತ ಹೇಳ್ಬೋದು ಫೈನಲ್ ಆಗಿ ನಾವು ಬಳಸ್ತಾ ಇರೋದು ಸೋಂಪು ಸೋಂಪು ಅನ್ನೋದು ನಾವು ಊಟ ಆದಮೇಲೆ ತಿನ್ನೋದಕ್ಕೆ ಮಾತ್ರ ಬಳಸ್ತೀವಿ ಬಟ್ ಆ ಸೋಂಪಿನಲ್ಲಿ ಎಷ್ಟೆಲ್ಲ ಮೆಡಿಸಿನಲ್ ಪ್ರಾಪರ್ಟೀಸ್ ಇದೆ ಅಂತ ತುಂಬ ಜನರಿಗೆ ಗೊತ್ತಿಲ್ಲ ಆ್ಯಂಡ್ ಸೋಂಪ್ ಕಣ್ಣಿಗೆ ಮಾತ್ರ ಒಳ್ಳೆಯದು ಆ್ಯಂಡ್ ಅಂತ ನಮಗೆ ಗೊತ್ತಿತ್ತು ಸೊ ಅರ್ಪ್ಸ್ ಆಫ್ ಸೈಟ್ ಅಂತಲೂ ಹೇಳ್ತಾರೆ ಅಂದರೆ ನೇತ್ರಜ್ಯೋತಿ ಅಂತ ಕಣ್ಣಿಗೆ ತುಂಬಾ ಒಳ್ಳೆಯ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು ಸೊ ಸೋಂಪಿನಲ್ಲಿ ಆಂಟಿಸೆಪ್ಟಿಕ್ ಪ್ರಾಪರ್ಟೀಸ್ ಹೆಚ್ಚಾಗಿದೆ ಹಾಗೂ ವಿಟಮಿನ್ ಎ ವಿಟಮಿನ್ ಸಿ ವಿಟಮಿನ್ ಇ ಇರೋದ್ರಿಂದ ಯಾವುದೇ ರೀತಿಯ ಸ್ಕಿನ್ ಪ್ರಾಬ್ಲಮ್ ಆಗಿರ್ಬೋದು ಏರ್ ಪ್ರಾಬ್ಲಮ್ ಆಗಿರ್ಬೋದು ಹೆಲ್ತ್ ಪ್ರಾಬ್ಲಮ್ ಆಗಿರ್ಬೋದು ಪ್ರತಿಯೊಂದನ್ನು ಹೋಗ್ಲಾಡಿಸೋದಕ್ಕೆ ಸೋಂಪು ರಾಮಬಾಣ ಅಂತಾನೆ ಹೇಳ್ಬೋದು ಸೊ ಇಷ್ಟೆಲ್ಲ ಒಳ್ಳೆ ಪ್ರಾಪರ್ಟೀಸನ್ನು ಅಂದರೆ ಇಂಗ್ರೀಡಿಯೆಂಟ್ಸ್ ಅನ್ನು ಯೂಸ್ ಮಾಡಿಕೊಂಡು ನಾವು ಒಂದು ಒಳ್ಳೆಯ ಎಲ್ದಿ ಡ್ರಿಂಕನ್ನು ರೆಡಿ ಮಾಡೋಣ ಸೊ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ ಎಲ್ದಿ ಡ್ರಿಂಕ್ ಮಾಡೋದಕ್ಕೆ ಫಸ್ಟ್ ನಾವು ಒಂದು ಗ್ಲಾಸ್ ನೀರನ್ನು ಫಸ್ಟು ಬಾಯ್ಲ್ ಮಾಡ್ಕೊಳ್ಳೋಣ ಒಂದು ಗ್ಲಾಸ್ ನೀರನ್ನು ಫಸ್ಟ್ ಚೆನ್ನಾಗಿ ಕುದಿಸ್ಕೊಳ್ಳೋಣ ಸೊ ಅದು ಕುದಿಯೋದಕ್ಕೆ ಶುರು ಆದಮೇಲೆ ನಾವು ಒಂದೊಂದೇ ಇಂಗ್ರೀಡಿಯೆಂಟ್ಸನ್ನು ಆ್ಯಡ್ ಮಾಡ್ಕೊಳ್ತಾ ಬರೋಣ ಸೊ ಇಂಗ್ರೀಡಿಯೆಂಟ್ಸ್ನೆಲ್ಲ ಹಾಕಿ ನಾವು ಚೆನ್ನಾಗಿ ಕುದಿಸ್ಬೇಕಾಗುತ್ತೆ ಸೊ ಅದರಲ್ಲಿರುವಂಥ ಅಷ್ಟು ಎಲಿಮೆಂಟ್ಸ್ ಪ್ರಾಪರ್ಟೀಸ್ ಒಳ್ಳೊಳ್ಳೆ ಮೆಡಿಸಿನಲ್ ಪ್ರಾಪರ್ಟೀಸ್ ಏನಿದೆ ಪ್ರತಿಯೊಂದು ನೀರಿಗೆ ಇಳಿಬೇಕು ಸೊ ಅಲ್ಲಿ ತನಕ ನಾವು ಚೆನ್ನಾಗಿ ಅದನ್ನು ಕುದಿಸೋಣ ಇದಕ್ಕೆ ನಾವು ಒಂದು ಸ್ವಲ್ಪ ಪುದೀನ ಹಾಕ್ಕೊಳ್ಳೋಣ ಮಿಂಟ್ ಲೀವ್ಸ್ ಸೊ ಈಗ ಪುದೀನ ಹಾಕಾಗಿದೆ ಸೊ ನೀವು ನೋಡ್ತಾ ಇರ್ಬೋದು ನೀರಿನ ಕಲರ್ಫುಲ್ ಚೇಂಜ್ ಆಗಿದೆ ಆ್ಯಂಡ್ ಇದಕ್ಕೆ ನಾವು ಇವಾಗ ಎರಡರಿಂದ ಮೂರು ಏಲಕ್ಕಿಯನ್ನು ಸೇರಿಸ್ಕೊಳ್ಳೋಣ ಸೊ ಈಗ ಏಲಕ್ಕಿ ಹಾಕಾಗಿದೆ ನೆಕ್ಸ್ಟ್ ಇಂಗ್ರೀಡಿಯಂಟ್ ಲವಂಗನ ಆ್ಯಡ್ ಮಾಡ್ಕೊಳ್ಳೋಣ ಸೊ ಇದೆಲ್ಲ ಹಾಕಾಯಿತು ಫೈನಲ್ ಆಗಿ ನಾವು ಸೋಂಪನ್ನು ಹಾಕೋಣ ಸೊ ಈಗ ಎಲ್ಲ ಇನ್ಗ್ರೀಡಿಯೆಂಟು ನಾವು ಇದಕ್ಕೆ ಹಾಕಾಗಿದೆ ಆ್ಯಂಡ್ ಇದು ಕುದಿತನೂ ಇದೆ ಎಲ್ಲ ಅದರ ಎಲಿಮೆಂಟ್ಸ್ಗಳೆಲ್ಲ ಒಳ್ಳೆ ಒಳ್ಳೆ ಎಲಿಮೆಂಟ್ಸ್ ನೀರಿಗೆ ಇಳಿದಿದೆ ಈಗ ಇದನ್ನ ನಾವು ಆಫ್ ಮಾಡಿ ಫಿಲ್ಟರ್ ಮಾಡ್ಕೊಳ್ಳೋಣ ಹೆಲ್ದಿಯಾದ ಡ್ರಿಂಕ್ ರೆಡಿ ಆಗಿದೆ ಇದನ್ನ ನೀವು ಟೀ ಕಾಫಿ ತರ ಸಿಪ್ ಮಾಡ್ಬೋದು ಸೊ ಟೀ ಕಾಫಿನ ಬಿಟ್ಟು ಈ ಡ್ರಿಂಕ್ ನೀವು ಅಭ್ಯಾಸ ಮಾಡ್ಕೊಳ್ಬೋದು ಅಂಡ್ ಇದಕ್ಕೆ ಯಾವುದೇ ರೀತಿಯ ಸಕ್ಕರೆ ಅನಿ ಬೆಲ್ಲ ಯಾವುದೇ ಅವಶ್ಯಕತೆ ಇಲ್ಲ ಬಿಕಾಸ್ ಅದೇ ಒಳ್ಳೊಳ್ಳೆ ಫ್ಲೇವರ್ ಆಗಿದೆ ಪುದೀನ ಒಳ್ಳೆ ಫ್ಲೇವರ್ ಕೊಟ್ಟಿರುತ್ತೆ ಏಲಕ್ಕಿ ಕೂಡ ತುಂಬಾ ಒಳ್ಳೆ ಫ್ಲೇವರ್ ಕೊಟ್ಟಿರುತ್ತೆ ಯಾವುದೇ ಸ್ವೀಟ್ನೆಸ್ನ ನ ಅವಶ್ಯಕತೆ ಇಲ್ಲ ಅಂಡ್ ಬಿಸಿ ಇರಬೇಕಾದ್ರೆ ಅನಿಯನ್ನ ಯೂಸ್ ಮಾಡಬಾರ್ದು ಸೊ ಬಿಸಿ ನೀರಿಗೆ ಹನಿ ಹಾಕೋದ್ರಿಂದ ಅಥವಾ ಬಿಸಿ ಹಾಲಿಗೆ ಅನಿ ಹಾಕೋದ್ರಿಂದ ಸ್ಲೋ ಪಾಯ್ಸನ್ ಆಗಿ ಕೆಲಸ ಮಾಡುತ್ತೆ ನೀವು ಸಹ ಈ ಡ್ರಿಂಕ್ ಮನೆಯಲ್ಲಿ ಟ್ರೈ ಮಾಡಿ ಅಂಡ್ ರಿಸಲ್ಟ್ ಖಂಡಿತವಾಗ್ಲೂ ನೀವು ನೋಡಬಹುದು ಅಂತ ಹೇಳ್ತಾ